ನಮಸ್ಕಾರ ಕರ್ನಾಟಕ ಹುಲಿಗಳ, ಹೆಂಗದಿರಪ್ಪ ಎಲ್ಲಾರು? ಮಸ್ತ್ ಅದನ್ನ ಅನ್ಕೋರಿ, ಮಸ್ತ್ ಇರ್ರಿ ಬಿಡ್ರಿ, ನನಗ್ ಮಾತ್ರ ಸಂಬಂಧ ಇಲ್ಲ. ಅದಕ್ಕೆ ಮೊದ್ಲ ಪಟ ಪಟ ನಮ್ಮ ಅಕ್ಕಂದಟ ಇಂಟರ್ವ್ಯೂ ಕೇಳ್ಕೊಂಬರೋಗ್ರಿ.
Hi, ladies and leda.
ಅಕ್ಕ, ಲೇಡಾ ಲೇಡಿ ಎಲ್ಲ ಇದು ಮಾಡ್ಬಿಡ್ತೀನಿ ನೀ ಇದೇನು ತೂ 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 ಚೀ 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 ಚೀ.
ಏ ಲೆಜೆಂಡ್ ಮಾಮ, ನೀನ್ ಅವ್ನ್ ಬದ್ಮಾಸ್ ಹಸಿಗಂಡ, ನೀ ಇನ್ನ ಸತ್ತಿಲ್ಲ ಅಲೆ. ನೀ ಏನ್ ಸತ್ ಗುಡ್ಡು ಕುಂತ್ ನನ್ ಖುಷಿ ಆಗಿದ್ದೀವಲ್ಲೋ ನಾವು.
ಅಯ್ಯೋ ದುರ್ವಿಧಿಯೇ, ಅಯ್ಯೋ ತಗೊಂಡ್ ಹೊಡ್ಕೋಬೇಕು ಯಪ್ಪ. ಅಲ್ಲೂ ಒಂದ್ ವಾರ ಆಗೇನ್ ನೀ ನಮ್ ಸಬ್ಸ್ಕ್ರೈಬರ್ಸ್ ಎಲ್ಲ ಖುಷಿ ಆಗಿರ್ತಾರ ಅಂದ್ರೆ ಅವ್ ನೋಡ್ ಸತ್ ಗುಟ್ಟು ಕೂತಿಂದ ಅದ. ಸಾರಿ ಗೈಸ್, ಒಂದ್ ವಾರ ಬಾರಿ ಮುಕ್ ಹರಿಯಂಗ್ ಕೆಲ್ಸ ಇದ್ದಿದ್ದಕ್ಕೆ ನಾ ಫ್ರೀ ಫೈರ್ ಆಡಿರ್ಕಿಲ್ಲ. ಸೊ ಅದಕ್ಕೆ ವಿಡಿಯೋನ ಮಾಡಕ್ ಆಗಿಲ್ಲ. ಇವತ್ತ ಒಂದ್ ವಾರ ಆಗಿಂದ ಏನೋ ಟೈಮ್ ಬಾ ಸಿಕ್ತ್ರಿ, ಅದಕ್ಕೆ ಗೇಮ್ ಆಡಿ ಎಲ್ಲ ವಿಡಿಯೋ ಗಿಡಿಯೋ ಮಾಡಿ ಇಟ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡತ್ತನ್ರಿ ಗೈಸ್. ಒಂದ್ ವಾರ ಆಗಿಂದ ಗೇಮ್ ಪ್ಲೇ ಹೆಂಗಿರತ್ತೆ ನನಗಂತೂ ಗೊತ್ತಿಲ್ಲ. ಸೊ ನಿಮ್ಗೆ ಇಷ್ಟ ಆಕತ್ತೆ ಇಲ್ಲ ಗೊತ್ತಿಲ್ಲ. ಸೊ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ, ಎಂಜಾಯ್ ಮಾಡ್ರಿ. ಅವ್ನ ಅವ್ನ ಮಿಲ್ನಾಗ ಯಾವ ಬಂದೇ ಇಲ್ಲ ಬದ್ಮಾಸ್ ಹಸಗಂಡ. ಎದಕ್ಕರ ಬನ್ನಿ ನೋಡ. ಅಲ್ಲ ಬದ್ಮಾಸ್ ಹಸಗಂಡ ಹೇಳತ್ಲೆ ಬರ್ತಾನ ನೋಡು. ಬೋನ್ಗಿ ಉಂದರಿ ಗೈಸ್, ಏನ ಅಲ್ಲಿ ಬೋನ್ಗಿ ಉಂದತ್ತಮ್ಮ, ಬೋನ್ಗಿ ನಿಂದ ಮಾಡುದು ಏನ ಅಲ್ಲಿ ಅದು. ಸ್ಕ್ಯಾನರ್ ಮಾಮ, ಗ್ಲೂವಾಲ್ ಮಾಮ ಎಲ್ಲ ಖುಷಿ. ಇವ್ನು ಏನ್ರಿ ಕೊಯ್ತು ಆತು ಪ್ಲಾಸ್ಮಾ ಹಕ್ಕ. ಅವ್ನು ಪ್ಲಾಸ್ಮಾ ಅದು ಇಷ್ಟು ಮೋಸ ಮಾಡತ್ ಅನ್ಕೊಂಡ್ರಿಕಿಲ್ಲ. ಒಟ್ ಏನೋ ಅಲ್ಲಿ ನಮಗಂತೂ ಕಿಲ್ ಸಿಕ್ತ, ಅದು ಹೆಡ್ ಶಾಟ್ ಬಂದೈತಿ. ಸೊ ಇಲ್ಲಿ ಈಗ ಜಸ್ಟ್ ಒಂದ್ ಕಿಲ್ ಆಗೈತಿ. ಬರ್ರಿ ಗೈಸ, ಇನ್ನೂ ಭಾಳ ಎನಿಮಿ ಇರಬಹುದು, ಇಲ್ಲಂದ್ರೂ ನಡಿತೈತಿ. ಸೊ ಇಲ್ಲಿಂದ ಸಿದ್ಧ ನೆಕ್ಸ್ಟ್ ಎನಿಮಿ ಕಡೆ ಹೋಗೊಂಬರ್ರಿ. ಈ ಬದ್ಮಾಸ್ ಬಡ ನೋಡುದು ಇಲ್ಲಿ, ಪೂರ ಪರ್ವತದ ಮ್ಯಾಗ ಹತ್ಕೊಂಬಂದ SKS ತಗೊಂಡ್ ಟಾಕ್ ಟಾಕ್ ಹಚ್ಚಾನ. ನಿನ್ನ ಅವ್ನ್ ಏನ್ ಅಲಲ ಬೆರ್ಕಿ.
ನಮ್ಮನ್ ಕಡಿತದ ಸೂಳೆ ಮಗನ ನಿನ್ಗೆ. ನಿನ್ನ ಅಕ್ಕ ನಿನ್ ಸವಾಸಕ್ ಬಂದಿದ್ದೀನ ನಿಮ್ಮ ಅಮ್ಮನ್ನ ಆಕೆಯ.
ನಂದೊಂದು ಶಾಟ್ಟಾನು ಕಿತ್ಕೊಳಕ್ಕಾಗಿಲ್ಲ ನಿಮ್ ನಂದೊಂದು ಶಾಟ್ಟಾನು.
ಮಗ ನಿಂತಾನ ಹೆಂಗ ಜೋಕ್ಮಾರ ಅವ್ರ ಕಿಸ್ಬಾಯ್ ಜೋಕ್ಮಾರ್, ಹೊಸ ಜೋಕ್ಮಾರ, ಹಳೆ ಜೋಕ್ಮಾರ ಮಡಿಚ್ ಮುಕ್ಕಳ ಹಾಕೋಕ್ ಹೋಗ್ತಾವ ನೀನ್. ಬಾಳ ತಿಂಡಿ ಚೊರತಾನ ಇಲ್ಲ ನನ್ ಮುಂದ್. ಬರ್ರಿ ಗೈಸ, ಇಲ್ಲಿ ಹೊಡೆದಿದ್ದಕ್ಕೂ ಊಡ್ ಬೇಗ ಸಿಕ್ಕತಿ. ಸೊ ಸಿದ್ಧ ಲೊಕೇಶನ್ ಚೇಂಜ್ ಮಾಡ್ಕೊಂಡ್ಬಿಡೋಣ.
2,000 years later.
ಅಲ್ಲಿಂದ ಸಿದ್ಧ ಹಿಟ್ಲಿಸ್ಟ್ ತಗೊಂಡ್ ಈ ಕಡೆ ಬಂದಿವಿ. ಈ ಬಡ್ಡಿ ಮಗ ನೋಡ್ರಿ ಗೈಸ್, ಇಲ್ಲ ಅಲ್ಲಿ ಜೀಪ್ ಲೈನ್ ತಗೊಂಡ್ ಬರ್ತಾನ ಅಂತ ಹೇಳಿ ಗ್ಯಾಪ್ ಮಾಡ್ಕೊಂಡ್ ಕುಂತಾನ. ಹೆಂಗಿತ್ತಮ್ಮ ಹೆಡ್ ಶಾಟ್ ಹೆಂಗಿತ್ತ? ನಿನ್ನ ಅವ್ನು ಕಪ್ಪಿ ಶಾಟ್ ಬೀಳತ್ ನಿನ್ನ ಅವ್ನು ನಿನಗೆ ಚೆಪ್ಪಾಡಿ. ಇವ್ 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 ನೋಡು, ಅವ್ನು ಕಾಪಾಡೋದು ಅರ್ಜೆಂಟ್ ಬಾಳ್ತು ಇವಂಗ. ನಿನ್ನ ಅವ್ನು ಬಾಯಿ ಇಲ್ಲಿ ವೇಟ್ ಮಾಡ್ತಾನ ಬಾಡಿ ನಿನಗೆ. ಇಲ್ಲಿ ಬಂದಿ ಅಂದ್ರೆ ತಮ್ಮ ನೀನ್ ಚೌಡ್ಡಿ ಹರಿದು ಹನ್ನೆರಡು ಮಾಡೋ ಹೊಡಿತೀನಿ ನಿನಗೆ. ನಾ ಮೊದ್ಲೇಗೆ ಹಂಗಾರ ಮಾಡಿ ಕಿಲ್ ತಗೋಬೇಕ್ರಿ ಗೈಸ, ಕಿಲ್ ಇಂಪಾರ್ಟೆಂಟ್ ಜೀವನಕ್ಕಿನ್ನ. ಆಹಾ, ಇಲ್ಲಿ ಅಲ್ಲಲ್ಲ ಬೆರ್ಕಿ ಹೆಂಗ್ ಹೊಂಟ ನೋಡಿ, ತೊಳಗ್ ಹೊಂಟಾನ. ಆಹಾ, ನಮ್ಮ ಅಪ್ಪ ಬಂದ್ರೆ ಇವಾಗ ಕೊಡ್ತಾರ ಅಂತ ಹೇಳಿ ತೊಳಗ್ ಹೊಂಟಾನ ಅಲ್ಲಿ ಬಡ್ಡಿ ಮಗ. ಇವಂಗ್ ಗೇರ್ಗೆ ತಗೊಂಬರ್ರಿ ಗೈಸ್. ಈಗ ಬಾರೋ ಪಿಸ್ರ್ಯಾ, ಊರ್ ಪಿಸ್ರ್ಯಾ ಬಾ, ನಿನ್ ದಡ್ ತಿಂಡಿದ್ದಿತ್ತು ನಾನು ನೋಡ್ತಾನೆ. ಆ ಇವನು ಏ ಬದ್ಮಾಸ್, ಅಯ್ಯಪ್ಪ, ಅಯ್ಯೋ, ಏನ್ ಹೆಸರು ಬಿದ್ದವ ಅವಂಗ ಇವನು ಅವನು.
ಏ ಅಣ್ಣ ಅಣ್ಣ, ಈ ಹೆಂಗುಣ ಸತ್ತ ಬಿಡ್ತಾನೆ. ಸಾಯ್ಕರೆ ಮೊದ್ಲ ಒಂದ್ ಒಗಟ್ ಹೇಳ್ಬಿಡ್ ಚಂದಂದ.
ಹಂಗ ಹೇಳ್ತಾ ನೋಡ್ ಚಂತಮ ಕೇಳ. ಏ ತಮ್ಮ, ನೀನ್ ಹುಡ್ಗ್ಯಾರಿಂದ ಹೋದ್ರ ಕಳ್ಕೊಂತಿ ಹುಡುಗರ್ನ. ಏ ತಮ್ಮ, ನೀ ಹುಡ್ಗ್ಯಾರಿಂದ ಹೋದ್ರ ಕಳ್ಕೊಂತಿ ಹುಡುಗರ್ನ. ಇವತ್ ನಮ್ಮ ಮನ್ಯಾಗ ಅನ್ನ ಸಾಂಬಾರ್ ಮಾಡಿದ್ದೀವಿ. ಹೆಂಗಿತ್ತಮ್ಮ ಒಗಟ್? ಒಗಟ್ ಹೆಂಗಿತ್ತ ಅನ್ನಿ?
ಏ ಅಣ್ಣ, ನಿನ್ಗೊಂದ್ ಮಾತ್ ಹೇಳ್ತಾನೆ. ನೀ ನಾಲ್ಕ್ ಮಂದಿ ಕಡ್ಲಿ ಗಿಡ ಕುರ್ಲ ಕೊಂದ್ರ ಕೋಲ, ಆದ್ರೆ ಇನ್ನೊಮ್ಮೆ ಇಂತ ಒಗಟ್ ಮಾತ್ರ ಹೇಳಾಕ ಬರ್ತಮ್ಮ, ಕೈ ಮುಗಿತೇನೆ.
ಯಾಕೋ ಜೋಕ್ಮಾರ, ಊರ್ ಹಳೆ ಜೋಕ್ಮಾರ, ಊರ್ ಹಳೆ ಜೋಕ್ಮಾರ, ನೀನ್ ಅವನ್ ಬಾಯಿ ನನಗ್ ಕೊಟ್ಟಾನ, ನಿನ್ ಕೊಟ್ಟಾನ, ನನ್ನ ಮರ್ಜಿ, ಬೆಕ್ಕಾದ್ ಹೇಳ್ತಾನೆ ಬಿಡ್ತಾನೆ. ಬರ್ರಿ ಗೈಸ, ಇಲ್ಲಿಂದ ಸಿದ್ಧ ನೆಕ್ಸ್ಟ್ ಎನಿಮಿ ಕಡೆ ಹೋಗೋಣ. ಗಾಂಡ್ ಗಬ್ಬರ್ ಲೂಟಿದ್ರ ನೋಡಪ್ಪ ಇವ. ಇಲ್ಲಿ ಇವನು ಗಾಂಡ್ ಗಬ್ಬರ್ ನನಗೆ ಸತ್ತಿಲ್ಲ ಮಮ್ಮ. ತಡಿ ಮಮ್ಮ, ನೀನ್ ನಾವು ನಿನಗ ಇದ್ರ ಕೊಟ್ಟಿಲ್ಲ. ಏ ತಮ್ಮ, ನಿನಗೆ ಮದ್ವಿ ಕಾರ್ಡ ಕೊಟ್ಟಿಲ್ಲ. ನೀ ಯಾರು ಮಮ್ಮ? ಹಂಗ ಮದ್ವ್ಯಾಗ ಹಂಗ ಬಂದ ಬಿಡ್ತೀಯಲ್ಲೋ ನೀನ್. ಅವ್ನು ಈ ಬದ್ಮಾಸ್ ಬಡ ಮದ್ವಿ ಕಾರ್ಡ ಬಂದಿಲ್ಲ, ಇಲ್ಲಿ ಮದ್ವಿಗ್ ಬಂದ ಅವನು. ಎಲ್ಲಿಂದ ಬರ್ತಿರೋ? ಇಲ್ಲಿ ಓನ್ಲಿ ಗಂಡಸೂರ್ ಇಟ್ಟೇವು ನಾವು, ಹೆಂಗಸೂರ್ ಯಾರು ಬರಂಗಿಲ್ಲ. ಹೆಂಗಸೂರ್ ನೋಡ್ಬೇಕಂತೆ ಬಂದಾನ ಇಲ್ಲಿ. ಆ ಊರ್ ಹಲ್ಕಟ್ ಬಾಡ್ಯಾ. ಬೆಂಕಿ ಬೆಂಕಿ ತಮ್ಮ, ಬೆಂಕಿ ಒಂಟೆ ಬಿತ್ರಿ ಗೈಸ್ ಇವಂಗ. ಅಂತೂ ಇಂತೂ ಈಗ ಜಸ್ಟ್ 5 ಕಿಲ್ ಆಗ್ಯಾವ್ರಿ. ಇಲ್ಲಿಂದ ಸೀದಾ ನೆಕ್ಸ್ಟ್ ಎನಿಮಿ ಕಡೆ ಹೋಗುಂಬರ್ರಿ.
A few moments later.
ಬರ್ರಿ ಗೈಸ್, ಇಲ್ಲ ಸ್ಪೈಡರ್ ಮ್ಯಾನ್ ಗತೆ ಅಂತೂ ಇಂತೂ ಇಲ್ಲಿ ಬಂದೇವ್ರಿ ಗೈಸ್. ಎನಿಮಿ ಅದಾರಿ ಇಲ್ಲಿ, ಬರಾತ ನೋಡ್ದು. ಏ ನಿನ್ನ ವಾಯಿಸ್ ಇಲ್ಲಿ ಬಾರೋ ಹಲ್ಕಟೆ ಬಾಡಿ.
ಏಯ್, ಎಷ್ಟ್ ಜನಕ್ಕೂ ನೀನ್ ಹೆದರ್ಸ್ಕೊಂಡ್ ಗಳಿಸಿದ್ಯಲ್ಲ, ಅಷ್ಟ್ ಜನಕ್ ನಾನ್ ಬರೇ
ಮುಕ್ಳಿ ಕೊಟ್ಟ ಕಳ್ಸಿರ್ಬೇಕು ತಮ್ಮ ನೀ ಪಕ್ಕ. ನನ್ನ ಎಷ್ಟು ಹೆದರ್ಸ್ ಕ್ಯಾಶ್ ಗಳಿಸ ಲಾಸ್ಟ್ ಮಂದಿ ನೀನು ಮುಕ್ಳಿ ಕೊಟ್ಟು ಗಳಿಸಿರ್ಬೇಕು ತಮ್ಮ ಪಕ್ಕ, 101%. <laughs> ಪಾಪ ದಿನ ಮುಕ್ಳಿ ಕೊಟ್ಟು ಕೊಟ್ಟು ಸಾಕಾಗೋಯ್ತ. ಅಲ್ಲ ಬರ್ಕಿ, ನೀ ಏನ್ ಕೊಡ್ತಿ ಎಲ್ಲರಿಗೆ? ಅವ್ನ ಬಾಯಿ ಶೀದ್ಲಿ ಯಾಕೆ ಹೆಸರು ಹಂಗೆ ಹಾಕೊಂಡು ಏನ್ ಹೋದ್ರಿ ಗಜ್ಜಿ ಹೊದಾಡತ್ತಾರ ಮಾವರೆ. ಅಲ್ಲಲ್ಲ ಬೀಳ್ತ ಬಾರೋ ತುಗೋ. ಯಪ್ಪ ಮರ, ಮೊದ್ಲೇ ಕಿಲ್ ತಕೊಂಡನ್ರಿ. ಏ ಅವ್ನ ಬಾಯಿ ಏ ನಿನ್ನ ಅವ್ನು, ಏ ಪತ್ರ ಗಂಡು ನಿಂದ ಅವ್ನು ಊರ್ ಬದ್ಮಾಸ್ ಮಾಡ್ಯಾ ನೋಡಿ ನಿನ್ನ ಅವ್ನು ಚಿಪ್ಪಾಡೆ ಜೋಕರ್ ಸೋಯ್ ಮಗನ ಎಮತ್ ನೋಡ್. ನಿನ್ನ ಅವ್ನು ಕಿಲ್ ಗಿಲ್ ಚೂರು ಮಾಡ್ರ ಮುಕ್ಕಳು ಹರಿಯಂಗ್ ಗುರ್ತಿತ್ ನೋಪ ನನಗಂತ್ರು. ನಿಮ್ಮ ಅವ್ರು ಎಲ್ಲಿಂದ ಕಂಡು ಬೈತಿರ್ಲಿಪ್ಪ? ಈಗ ಜಸ್ಟ್ 8 ಕಿಲ್ ರೀ ಗೈಸ್. ಇನ್ನು ಬರೀ ಎಂಟೆ ಮಂದಿ ಉದಾರ್ರಿ ಗೈಸ. 8 ಕಿಲ್ ಹಾಕಿದ್ದು ಅದ್ ಏನ್ ಮಾಡಕ್ ಬರಲ್ಲ. ಸೊ ಪಟ್ನ ಕಿಲ್ ಬರ್ರಿ ಗೈಸ್. ಈಗ ನಾವು ಎಲ್ಲದಾರಿ ಗೈಸ್ ಅಟ್ರು ಜೋಕರ್ಗಳು ಎಲ್ಲಿ ಯಾರು? ಅಲ್ಲ, ಬಗಡ ವಿಷಯ ಎಲ್ಲಿ ನೋಡ್ದ? ಏ ಬಗಡ ವಿಷಯ ಬಾಪ, ಬಗಡ್ ವಿಷಯ ಎದಕ್ ಬೇಕಾಗಿತ್ತು ನಿನಗ? ಆ ಮಸ್ತ್ ಅಲ್ಲಿ ಝೋನ್ ಹೊಂಟಿದ್ದಿ. ಝೋನ್ ಬರ್ಕಿ ಬಾಪ. ಹ್ಯಾವಿಟ್ ಹ್ಯಾವಿಟ್ ಯಾವ ನಿನ್ನ ಅವ್ನ್ ಏ ಇವ್ರು ಅವ್ರ ಟೀಮೇಟ್ ಒಬ್ಬ ಚೋರಿ ಮಾಡ್ತಾನ, ಎನಿಮಿ ಒಬ್ಬ ಚೋರಿ ಮಾಡ್ತಾನ. ಅವ್ನ ಜೀವನನ ತುಡು ಮಾಡೋದಾಗೈತಲ್ರಿ ನಿಮ್ದ. ಆ ಕೊಟ್ಟಾನಿಲ್ಲ ನಿಮ್ಗೆ ದೇವ್ರ ಉದ್ದಂದ ಗಂಡ್ಸ್ ಅನ್ನೋದು ಏನ್ರ ಕೊಟ್ಟಾನ ಇಲ್ಲೋ? ತಿಂಡಿದ್ರೆ ನಿಮ್ ಕಿಲ್ ಹೊಡ್ಕೋರ ನಿಮ್ಮ ಅವ್ರು. ಅದ್ರಾಗ ನೋಡ್ದ ರೀ, ಏ ನಿಮ್ಮ ಅವ್ರು ಇವ್ ಯಾವ ಚಿಪ್ಪ ಹಿಡ್ಸ್ಕೊಂಡ ಎಲ್ಲ ಹಂಗ ಬಿದಪ್ಪ. ಇಲ್ಲ ಒಬ್ಬ ಫ್ರೀ ರಿವೈವ್ ತಗೋಣ. ಇಲ್ಲಿ ಮ್ಯಾಗ ಎಂತ್ರ ಒಬ್ಬ ಹೊಡಿತಾನ. ಇಲ್ಲಿಂದ ಸೀದಾ ನೆಕ್ಸ್ಟ್ ಲೊಕೇಶನ್ ಕಡೆ ಹೋಗ್ಬರ್ರಿ. ಈ ಲೊಕೇಶನ್ ಸೇಫ್ ಇಲ್ಲ. ನನಗ ಅವಕಾತಿಲ್ರಿ ಗೈಸ್ ಈ ಗಾಡ್ಯಾಗ ಕುಂದ್ರಕ. ಅದ್ರಾಗ ಬಡ್ಡಿ ಮಗ ಎನಿಮಿ ಕುಂತಾನ್ರಿ ಗೈಸ್ ಇಲ್ಲಿ. ನಿನ್ನ ಅವ್ನು ಹೇಳಿದೆ ಆ ಬದ್ಮಾಸ್ ಹರ್ಸಿಗಂಡ.
ಹೇಳೇ ನಿಮ್ಮ ಮೌನ ಮಗ ಅಲೇ, ನಿನ್ ಪಾರಿ ನಂಬರ್ ಕೇಳಾತಿದ್ಲಿಲೇ, ಹೌದಾ? ಕೊಡ್ಬೇಕಿಲ್ಲ ನಿಮ್ಮ ಮೌನ? ಹೇ, ಕೊಡ್ಬೇಕಿತ್ಲ ನಿಮ್ಮ ಮೌನ. ನಿನಗ್ ಹುಡುಗಿ ಬಿದ್ರೆ ನಾ ಸಿಂಗಲ್ ಆಗ ಸಾಯ್ಲೆ, ನೀನು ಸಿಂಗಲ್ ಆಗ ಸಾಯ್ಬೇಕ್, ನಾನು ಸಿಂಗಲ್ ಆಗ ಸಾಯ್ಬೇಕ್.
ಹೇಳಿ ನಿನ್ನ ಅವನು ಬದ್ಮಾಸ್ ಮಾಡ ಅವ್ನು ಅವ್ನು ಯಾವಕ್ಕೆ ನಂಬರ್ ಕೇಳಿದ್ಲ ನೋಡು, ಸಿಂಗಲ್ ಅದೇವೆ 20 ವರ್ಷದಿಂದ. ನಾವು ನಂಬರ್ ಕೊಟ್ಟಿದ್ರಿ ಏನಕ್ಕೆ ಕೊಟ್ಟಿದ್ರಿ ಏನ್ ಸಾವಿರ ಏನಕ್ಕಿತ್ತು ನಿನ್ನ ಅವ್ನು ನಿನಗ. ಬರ್ರಿ ಗೈಸ, ಇಲ್ಲಿ ಲಾಸ್ಟಿಗೆ ಇನ್ನ ಮೂರ್ ಮಂದಿ ಅಷ್ಟೇ ಹೋದಾರಿ ಗೈಸ. ಏ ನಿನ್ನ ಅವ್ನು ಇವ್ ಹಿಂಗ್ M10 ನಂಗೆ ಭಾಳ ಸೈ ಅರ್ಜೆಂಟ್ ಐತು. ಆಗ ನಂತರ ಅದ್ ಕಾಡಕತ್ತ ಇಡೀ ಪತ್ರ ಬೇಡ ನಿನ್ನ ಅವ್ನು ಎಟ್ಟು ಒಬ್ಬ ಅವ್ನು ಕಾಡುದು. ಇವ್ ನೋಡುದು ಪತ್ರ ಬೇಡ. ಇವ್ ಅವ್ನು ಇಷ್ಟ ಹಾಕ್ರಿ ಕೊಯ್ಲು ಉಡ್ಬೇಕ್ರ. ಆಹಾ, ಕೈ ಕೊಡಾತಿಪ ಒಟ್ ಬರ್ಬರ್ತಾ ನೀನು. ಏ ಅವ್ನು ಅಕ್ಕ ಅವ್ನು ಏ ಗ್ಲೋವಾಲ್ ಹಾಕ್ಯಾನ ಇಸ್ಕಿ ಮಾಕ. ಏ ನಿನ್ನ ಅವ್ನು ಎರಡ್ ನಂಬರ್ ಏನ್ ನಿಷೇಧ ಆಗದಿ ಓದಿವ್ರ ಬಾರು ದೇವ್ರ ಕೈ ಮುಗಿಲ್ಲ ನಿನ್ನ. ಅಯ್ಯೋ ಥೂ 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 ಥೂ, ರಿವಾಯ ಕೊಡಕತ್ತಾನ ಈಗ ಹೊಡಿಯೋ ನಿನ್ನ. ಅಲ್ಲಲ್ಲ, ನಿಮ್ಮ ಅವ್ನು ಕಿಲ್ ಚೂರಿ ಮಾಡಿದ್ರಾಗ ಇರ್ತೀರಲ್ಲೋ ನೀವು, ಮುಕ್ಕಳಾಗ ಹುಟ್ಟಿರೋ ನೀವೇ. ಬಾರ್ರಿ ಗೈಸ್, ಇಲ್ಲಿ ನೋಡು ನಮ್ಮ ಹುಡುಗ ಹೇಲ್ ತಿಂತಾನೋ ಇಲ್ಲ ಹೇಲ್ ತಿನ್ನಿಸ್ತಾನೋ ಅಂತೇಳಿ. ಒಪ್ಪಿ ಒನ್ ಡೌನ್ ತಗೊಂಡ್ರಿ ಗೈಸ. ಇನ್ನೊಬ್ಬ ನೆಟ್ವರ್ಕ್ ಹೋಯ್ತಾನ ಅವ್ನು, ಆರಾಮ್ ಹೊಡ್ಕೋರು ನಿನ್ನ ಅವ್ನು ಬಿಡ. ಈ ಹೊಡಿತಾನ ಅವ್ನು ಕೈ ಸಿಡ್ಲಿ. ನನ್ನೊಂದು ಕಿಲ್ ತೆಗೆದು ಕೊಟ್ಬಿಟ್ಟಿದ್ರೆ ನನಗೆ 10 ಕಿಲ್ ಹಾಕಿದ್ದು. ನಂದು ವಿಡಿಯೋ ಎಂತ ಮಸ್ತ್ ಆರಾಮ್ ಗಿಚ್ ಗಿಲಿಯಲಿಕ್ಕಿತ್ತು. ಬರ್ರಿ ಗೈಸ, ಲಾಸ್ಟ್ ಒನ್ ಎನಿಮಿ ಅದ, ನಮ್ಮ ಟೀಮೇಟ್ ಹೊಡಿತಾನ ಇಲ್ಲೋ ಅಂತ ನೋಡೋಣಂತ. ಇವ್ನು ಅವ್ನು ಪಕ್ಕ ಒನ್ ಟ್ಯಾಪ್ ಜಾತಿ ಹುಟ್ಟಾನ್ರಿ ಗೈಸ್ ಇವ್. ಆಗ್ಲಂತ್ರ ಒನ್ ಟ್ಯಾಪ್ ಬಿಡಕ್ ಟ್ರೈ ಮಾಡತ್ತಾನ. ಬಡ ಬಡ ಹೋಗಿ ಡಬಲ್ ಬರ್ಲಿ ಎರಡು ಬುಲೆಟ್ ಹೋಗಿ. ಇವು ಏನ್ ಒನ್ ಟ್ಯಾಪ್ ಒನ್ ಟ್ಯಾಪ್ ಅಂತ ಸಾಯತಿ? ನಿನ್ ಕಡೆಯಿಂದ ಒನ್ ಟ್ಯಾಪ್ ಆಗುದಿಲ್ಲ ದೋಸ್ತ, ನಾ ಹೇಳತನ ಹೋಗ್ ಸುಮ್ಮನೆ ಹೋಗು, ಬಾಡಿ ಬಾಡಿ ಹೊಡಿಯೋ ದೇವರ. ಓ ಹೊಡೆದಪ್ಪ, ಮರ್ಯಾದೆ ಉಳಿಸ್ಕೊಂಡ. ಓಕೆ ಗೈಸ, ಇಲ್ಲಿ ನಮ್ಮ ಹುಡುಗಂದು ನಂದು 9 9 9 1 9, 9 2 90. ಓಕೆ ಗೈಸ್, ಇಲ್ಲಿ 90 ಕಿಲ್ ಜೊತೆ ನಮ್ಮದು ಬೂಯ್ ಆಗೈತಿ. ಸೊ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. Love you all, take care, bye bye.